ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಇವತ್ತು ಮಾವಿನಕಾಯಿ ತಂದಿದ್ದೀನಿ, ಎಳೆ ಮಾವಿನಕಾಯಿ. ಅದನ್ನು ಚಟ್ನಿ ಮಾಡೋಣ ಅಂತ ದಿಢೀರಂತ ಊಟಕ್ಕೆ ಹಂಚ್ಕೊಳ್ಳೋಕ್ಕೆ, ಅನ್ನಕ್ಕೆ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ಆ 5 ಕಾಯಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ಎಳೆದಾಗಿರೋದ್ರಿಂದ ಇದನ್ನು ಸಿಪ್ಪೆ ತೆಗೆಯುವಂಥ ಅಗತ್ಯ ಇಲ್ಲ, ಹೀಗೆ ಸಣ್ಣಕ್ಕೆ ಹೆಚ್ಚಿಟ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಖಾರಕ್ಕೆ ತಕ್ಕಂತೆ ಒಂದು ಸ್ವಲ್ಪ ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಅದು ಕೆಂಪು ಹಸಿಮೆಣಸಿನ್ಕಾಯಿ. ನೀವು ಹಸಿರು ಮೆಣಸಿನ್ಕಾಯಿ ಕೂಡ ತೊಗೊಳ್ಬೋದು, ಏನಾಗಲ್ಲ. ಖಾರಕ್ಕೆ ತಕ್ಕಂತೆ ನೋಡಿ ತೊಗೊಂಡ್ರೆ ಆಯಿತು. ಕಾಯೆಲ್ಲ ಈಗ ನಾನು ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಒಂದು 5-6 ಬೆಳ್ಳುಳ್ಳಿ ಇದೆ, ಹಿಲ್ಕಿದೆ. ಆ ಬೆಳ್ಳುಳ್ಳಿ ಆಮೇಲೆ ಕಾಯಿ ಅದಕ್ಕೆ ಹಾಕೊಂಬಿಡೋಣ ಎಲ್ಲ ಸೇರಿಸಿ. ಇದಕ್ಕೆ ಇನ್ನೊಂದು 2 ಐಟಮ್ ಹಾಕಬೇಕು, ಹಾಕ್ತಾ ತೋರಿಸ್ತೀನಿ. ಈಗ ಮಿಕ್ಸಿ ಮಾಡಬೇಕಾದ್ರೆ ಹಾಕ್ತೀನಿ. ಈಗ ಅರಿಶಿನ ಪುಡಿ ಒಂದು 1/4 ಚಮಚ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ರುಚಿ ನೋಡಿಕೊಂಡು ಹಾಕಿ, ಜಾಸ್ತಿ ಆದರೆ ಕಡಿಮೆ ಮಾಡೋಕ್ಕಾಗಲ್ಲ, ಕಡಿಮೆ ಆದರೆ ಜಾಸ್ತಿ ಮಾಡ್ಕೊಳ್ಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಬೇಕಿದ್ದರೆ ನೀವು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೋದು, ಇಲ್ಲದಿದ್ದರೆ ನಿಮ್ಗೆ ಬೇಡ ಆದರೆ ಸ್ಕಿಪ್ ಮಾಡ್ಕೊಳ್ಬೋದು. ಚೂರೇ ಚೂರು ನೀರು ಹಾಕ್ಕೊಂಬಿಟ್ಟು ಒಂದು ಸ್ವಲ್ಪ ತಿರುಗ್ಕೊಳ್ಳೋಣ. ಈಗ ನಿಮಗೆ ಗಟ್ಟಿ ಬೇಕಂದರೆ ಗಟ್ಟಿನೇ ಇಟ್ಕೋಬೋದು, ಇಲ್ಲಾಂದರೆ ಸ್ವಲ್ಪ ನೀರು ಬೇಕಾದ್ರೆ ಮಾಡ್ಕೊಳ್ಬೋದು. ನೋಡಿ, ನಾವು ಈ ಹದಕ್ಕೆ ತಿರುಗ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಬೌಲ್ಗೆ ಸುರ್ಕೊಂಬಿಟ್ಟು ಇದಕ್ಕೆ ಇದೊಂದು ಸಣ್ಣಕ್ಕೆ ಒಗ್ಗರಣೆ ಕೊಡಬೇಕೀಗ. ಒಗ್ಗರಣೆಗೆ ಏನು ಹಾಕಬೇಕು ಅಂದರೆ, ಈಗ ಒಗ್ಗರಣೆಗೆ ಒಂದು 2 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಇದಕ್ಕೆ ಸಾಸಿವೆ, ಸ್ವಲ್ಪ ಜೀರಿಗೆ, ಕರಿಬೇವಿನ ಸೊಪ್ಪು, ಸ್ವಲ್ಪ ಇಂಗು ಹಾಕಿ ಚೆನ್ನಾಗಿ ಬಾಡಿಸಿ ಇದನ್ನು ಚಟ್ನಿಗೆ ಸುರಿದ್ರೆ ರುಚಿಯಾದ ಒಂದು ಮಾವಿನಕಾಯಿ ಚಟ್ನಿ ಅಥವಾ ಗೊಜ್ಜು ನೀವೇನಾದರೂ ಅಂದ್ಕೊಳ್ಬೋದು. ಇದನ್ನು ನಾವು ಊಟಕ್ಕೂ ಕಲಿಸ್ಕೊಳ್ಬೋದು, ಇಲ್ಲ ಚಪಾತಿ ತಿನ್ಬೋದು, ಎಲ್ಲವೂ ತಿನ್ಬೋದು. ಫಸ್ಟ್ ಆಫ್ ಆಲು ಇದನ್ನು ಊಟಕ್ಕೆ ಕಲಿಸ್ಕೊಂಡು ನೀವು ಮಧ್ಯಾಹ್ನ ಅಥವಾ ಯಾವಾಗಲಾದರೂ ಬಿಸಿ ಅನ್ನಕ್ಕೆ ನೀವು ಇದನ್ನು ಕಲಿಸ್ಕೊಂಡು ತಿಂದರೆ ಅಂದರೆ ಅದ್ರ ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಮಾವಿನಕಾಯಿ ಸೀಸನಲ್ಲಿ ಎಳೆ ಮಾವಿನಕಾಯಿ ಸಿಕ್ಕಿದಾಗ ನೀವು ಇದನ್ನು ಒಮ್ಮೆ ಒಂದು ಸರಿ ಮಾಡಿ ನೋಡಿ ಸ್ನೇಹಿತರೆ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಓಕೆ, thank you, bye, ನಮಸ್ತೆ.